ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ನಾವು ಕಂಡ ದೊಡ್ಡ ಸವಾಲು ಯಾವುದು ಗೊತ್ತೇ? ನಮ್ಮದೇ ಶಕ್ತಿ, ಸಾಮರ್ಥ್ಯ ಎಂದು ಬೀಗುವ ಮಾನವನಿಗೆ ಪ್ರಕೃತಿಯು ತಾನು ಎಂದಿಗೂ ಮಿಗಿಲು ಎಂಬುದನ್ನು ಆಗಾಗ ನೆನಪಿಸುತ್ತದೆ. ಡಾಕ್ಟರ್ ಎಚ್.ಎಲ್. ಪುಷ್ಪ ಅವರ ಸುನಾಮಿ ಹಾಡು ಕವಿತೆಯು ಅದೇ ಪ್ರಕೃತಿಯ ವಿಲಕ್ಷಣ ಶಕ್ತಿ ಮತ್ತು ಪ್ರಳಯ ಸ್ವರೂಪವನ್ನು ನಮ್ಮ ಕಣ್ಮುಂದೆ ತರುತ್ತದೆ. ಸುನಾಮಿ ಇದು ಕೇವಲ ಅಲೆಯಲ್ಲ, ಅದು ಪ್ರಳಯದ ಇನ್ನೊಂದು ಮುಖ. ಕವಯಿತ್ರಿ ಹೇಳುವಂತೆ, ಜಗತ್ತಿನಲ್ಲಿ ಪಾಪದ ಕೊಡ ತುಂಬಿದಾಗ ಈ ಬಗೆಯ ಜಲಪ್ರಳಯ ಸಂಭವಿಸುತ್ತದೆ. ನಾವು ಪ್ರಕೃತಿಯನ್ನು ನಮ್ಮ ಇಷ್ಟ ಬಂದಂತೆ ಅಪವ್ಯಯ ಮಾಡುತ್ತಾ ಹೋಗುತ್ತೇವೆ. ಪಾಪದ ಭಯವಿಲ್ಲದೆ ಅನಾಚಾರ ಎಸಗುತ್ತೇವೆ. ಹೊರನೋಟಕ್ಕೆ ಸುನಾಮಿ ತಕ್ಷಣ ಕಾಣುವುದಿಲ್ಲ. ಇದು ಮೊಸಳೆಯ ಹಾಗೆ ಬೇಟೆಯನ್ನು ಸಮೀಪಿಸುವವರೆಗೆ ನೀರೊಳಗೇ ಸಾಗುತ್ತಾ ತನ್ನ ಭೀಕರ ಸ್ವರೂಪವನ್ನು ಮರೆಮಾಚುತ್ತದೆ. ಬೇಟೆ ಸಮೀಪಿಸಿದಾಗ ಅಗಲವಾಗಿ ಬಾಯಿ ತೆರೆದು ಹಿಡಿದು ಬಿಡುತ್ತದೆ. ಸುನಾಮಿಯೂ ಅಷ್ಟೇ, ನೀರೊಳಗಿನ ಅಂತರ್ಜಲದ ತೆರೆಯನ್ನು ಸರಿಸಿ ಸಮುದ್ರದ ಅಂತರಾಳದೊಳಗಿಂದ ಪ್ರವಹಿಸುತ್ತಾ ಇದ್ದಕ್ಕಿದ್ದಂತೆ ಮೇಲೆರಗಿಬಿಡುತ್ತದೆ. ಆ ಮೊಸಳೆ ಬಾಯಿಯಂತೆಯೇ ಬಂದೆರಗುವ ಜಲದ ಬಾಯಿಗೆ ಕುಸಿದ ಮಣ್ಣಿನ ಪದರುಗಳು ಜಾರುತ್ತವೆ. ಭೂಮಿಯ ಮೇಲಿನ ಎಲ್ಲ ಜೀವ ಜಂತುಗಳು ಆಪೋಷಣೆಗೊಂಡು ಜಲಸಮಾಧಿಯಾಗುತ್ತವೆ. ಇಡೀ ಸಮುದ್ರವೇ ಬೆಂಕಿಯ ಶಾಖಕ್ಕೆ ಕುದಿಯುತ್ತಿದೆಯೇನೋ ಎಂಬಂತೆ ಉಕ್ಕಿ ಪ್ರವಹಿಸುತ್ತಾ ಎಲ್ಲವನ್ನೂ ಕಬಳಿಸಿಬಿಡುತ್ತದೆ. ಸಮುದ್ರದೊಳಗಿದ್ದ ಜಲಚರಗಳೆಲ್ಲ ಅಲೆಯೊಂದಿಗೆ ದಡಕ್ಕೆ ಬಂದು ಬೀಳುತ್ತವೆ. ಹವಳದ ದೀಪವಾಗಲಿ, ಆಕರ್ಷಕವಾದ ಬಿಳಿಯ ಮುತ್ತುಗಳಾಗಲಿ ಸುನಾಮಿಯ ಮಹಾದಾಳಿಗೆ ಎಲ್ಲವೂ ಮಂಗಮಾಯವಾಗಿ ಹೋಗಿಬಿಡುತ್ತವೆ. ಜಗತ್ತಿನ ಸುಂದರ ಸಂಗತಿಗಳೆಲ್ಲ ಈ ಪ್ರಳಯದ ಎದುರು ನಾಶಗೊಳ್ಳುತ್ತವೆ. ಅಮ್ಮ ಎಂದು ಮಕ್ಕಳು ಕರೆಯುವ ಇಂಪಾದ ದನಿ, ಹಕ್ಕಿಗಳ ಪಿಸುಮಾತಿನ ಕಲರವ ಎಲ್ಲವೂ ಸುನಾಮಿಯ ಮುಂದೆ ಮಂಕಾಗುತ್ತವೆ. ಮೀನುಗಾರನು ಎಸೆದ ಬಲೆ, ಬಲೆಯೊಳಗೆ ಸಿಲುಕಿ ನೆಗೆದಾಡುವ ಹೊಳಪು ಮೈಯ ಮೀನು ಇವೆಲ್ಲವೂ ನೀರಿಗೆ ಸಿಲುಕಿ ನರಳುತ್ತವೆ. ನೋವು, ವಿಷಾದ ಮತ್ತು ನಶ್ವರತೆಯನ್ನು ತಂದೊಡ್ಡುವ ಸುನಾಮಿಯು ಇಡೀ ಜಗತ್ತಿಗೆ ಜೀವಭಯವನ್ನುಂಟುಮಾಡಿ ಭೂಮಿಯನ್ನೇ ಅಲ್ಲಾಡಿಸಿಬಿಡುತ್ತದೆ. ಮನುಷ್ಯ ನಾನು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಂದು ಧರ್ಮದ ಹೆಸರಿನಲ್ಲಿ ಅಪಾರ ಅಭಿಮಾನದಿಂದ ಗುಡಿ, ಚರ್ಚ್, ಮಸೀದಿಗಳನ್ನು ಕಟ್ಟಿಕೊಳ್ಳುತ್ತಾನೆ. ಆದರೆ ಒಮ್ಮೆ ಎಲ್ಲೋ ಒಂದು ಕಡೆ ದೂರದಲ್ಲಿ ಭೂಮಿ ಕಂಪಿಸಿದರೆ ಸಾಕು, ಅವನು ಕಟ್ಟಿದ ಎಲ್ಲ ಬಗೆಯ ಕಟ್ಟಡಗಳು ಉರುಳಿ ನೆಲಸಮವಾಗುತ್ತವೆ. ತಾನು ಶಾಶ್ವತವೆಂಬ ಭ್ರಮೆಯಲ್ಲಿ ಮನುಷ್ಯ ಕಟ್ಟಿಕೊಂಡ ಎಲ್ಲವೂ ಜಲಸಮಾಧಿಯಾಗುತ್ತವೆ. ಮನುಷ್ಯ ಭೂಮಿ ಮೇಲೆ ನಿರ್ಮಿಸಿದ ಯಾವುವೂ ಉಳಿಯದೆ, ಅವು ಇದ್ದವು ಎಂಬುದಕ್ಕೆ ಸಾಕ್ಷಿಯೂ ಇಲ್ಲದಂತೆ ತೇಲಿ ಹೋಗುತ್ತವೆ. ವಾಸ್ಕೋಡಗಾಮನ ನೌಕೆ, ಟೈಟಾನಿಕ್ನಂತಹ ಬೃಹತ್ ಹಡಗುಗಳು ಎಲ್ಲವೂ ಕಾಗದದ ದೋಣಿಗಳಂತೆ ಕಾಲದ ಹೊಡೆತಕ್ಕೆ ಸಿಕ್ಕಿ ಕೊಚ್ಚಿಕೊಂಡು ಹೋಗುವುದು ಪ್ರಕೃತಿಯ ನಿಯಮ.
ಭೂಮಿಯು ಪ್ರಳಯಕ್ಕೆ ಸಿಲುಕಿ ಪತನವಾದಾಗ ನಾವು ಬದುಕಲು, ಹೊಸ ನಾಗರಿಕತೆಗಳನ್ನು ಕಟ್ಟಿಕೊಳ್ಳಲು ಭೂಮಿ ಮೇಲೆ ಜಾಗವಿಲ್ಲದಿದ್ದಾಗ ನಾವು ಮಂಗಳ ಗ್ರಹದಲ್ಲೋ ಶುಕ್ರ ಗ್ರಹದಲ್ಲೋ ಜಾಗ ಹುಡುಕಿಕೊಳ್ಳುವುದು ಅನಿವಾರ್ಯವಾಗುತ್ತದೆ. ಮಾನವನ ಇತಿಹಾಸವು ಯುಗಗಳಿಂದ ಸಾಗಿ ಬಂದರೂ ಇತಿಹಾಸದ ಚಕ್ರವು ತಿರುಗಿದಂತೆ ಅಣುಯುಗದ ನಾಗರಿಕತೆಯು ನಶಿಸಿ ಪುನಃ ನಾವು ಶಿಲಾಯುಗದಿಂದಲೇ ಎಲ್ಲವನ್ನೂ ಪ್ರಾರಂಭಿಸುವುದು ಅನಿವಾರ್ಯ ಎಂದು ಕವಯಿತ್ರಿ ವ್ಯಂಗ್ಯವಾಡಿದ್ದಾರೆ. ಪ್ರಕೃತಿಯ ಎದುರು ಮಾನವ ಶಕ್ತಿ ದುರ್ಬಲ ಎಂಬುದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇರೊಂದಿಲ್ಲ. ಸುನಾಮಿಯ ಈ ಹಾಡು ಕೇವಲ ವಿನಾಶದ ಕಥೆಯಲ್ಲ, ಅದು ಮನುಷ್ಯನ ದುರಹಂಕಾರಕ್ಕೆ ಪ್ರಕೃತಿ ನೀಡಿದ ಉತ್ತರ. ನಾವೆಲ್ಲರೂ ಪ್ರಕೃತಿಯನ್ನು ಗೌರವಿಸೋಣ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.